ಹಾಯ್ ಗೈಸ್, ಶನಿವಾರ ನಿಲ್ಲಿಸಿದ್ದು ಗಾಡಿ, ಸಾರಿ ಶುಕ್ರವಾರ. Welcoming you guys. Hey hi, introducing my Jackie. ಇವನೇ ಜಾಕಿ. ನಾಪತ್ತೆ ಆಗ್ಬಿಟ್ಟಿದ್ದೆ, ಸಡನ್ ಆಗಿ ವಾಪಸ್ ಬಂದು ವಿಡಿಯೋ ಮಾಡೋದಕ್ಕೆ ಕಾರಣ ಸಿಂಪಲ್ ರೀಸನ್ ಗುರು. ಹಿಂಗೆ ಕೂತಿದ್ದೆ ಆಫೀಸಲ್ಲಿ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಒಂದು ಮೆಸೇಜ್ ಬಂತು ಇನ್ಸ್ಟಾಗ್ರಾಮ್ಗೆ ಟನ್ ಅಂತ. ಸರಿ ಅಂತ ಇಗ್ನೋರ್ ಮಾಡಿದೆ. ಇನ್ನೊಂದು ಮೆಸೇಜ್ ಬಂತು ಟನ್ ಅಂತ, ಅದನ್ನು ಇಗ್ನೋರ್ ಮಾಡಿದೆ. ಸರಿ ಅಂತ ಮನೆಗೆ ಜಾಲಿಗೆ ಬಂದು ಓಪನ್ ಮಾಡಿ ನೋಡಿದ್ರೆ ಇನ್ಸ್ಟಾಗ್ರಾಮ್ ಯಾವ್ದ್ಯಾವ್ದೋ ಅಕೌಂಟ್ಗಳಿಂದ ಒಂದೆರಡು ಮೂರು ಮೆಸೇಜ್ ಬಂದಿತ್ತೆ ಗುರು. ಅಂದರೆ ಒಂದೇ ದಿವಸ ಬಂದಿಲ್ಲ, ಹೋದ ವಾರ ಒಂದು, ಅದಕ್ಕೆ ಹೋದ ವಾರ ಒಂದು, ಒಂದು ಮೂರ್ನಾಲ್ಕು ಮೆಸೇಜ್ ಬಂದಿತ್ತು. ಏನಿಲ್ಲ ಬ್ರೋ, ನೀವು ಚಾನಲ್ ಯೂಸ್ ಮಾಡ್ತಾ ಇಲ್ಲ ಅನಿಸುತ್ತೆ, ಅಂದರೆ ಬೆಂಗಳೂರು ರೈಡರ್ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಅಥವಾ ಯೂಟ್ಯೂಬ್ ಆಗಲಿ ಯೂಸ್ ಮಾಡ್ತಾ ಇಲ್ಲ ಅನಿಸುತ್ತೆ, ಆದ್ರೆ ಕೊಟ್ಬಿಡಿ ಬ್ರೋ ಅಂತ ಒಂದು ಮೆಸೇಜ್ ಬಂತು. ನಾನು ಯಾರು ಗುರು ಇವರು, ಯಾರೋ ಗೊತ್ತಿರೋರು ನನ್ನ ಫ್ರೆಂಡ್ಸೇ ಇರಬೇಕು ಅಂದ್ಕೊಂಡು ನೋಡಿದ್ರೆ ಎಲ್ಲ ಹೊಸ ಕ್ರಿಯೇಟರ್ಸ್ಗಳು ಬಂದ್ಬಿಟ್ಟು ಬೆಂಗಳೂರು ರೈಡರ್ ಅನ್ನೋ ಹೆಸರನ್ನ ನಮಗೆ ಕೊಟ್ಬಿಡಿ ಬ್ರೋ, I D change ಮಾಡ್ಕೊಳ್ಳಿ ಬ್ರೋ, ಪ್ಲೀಸ್ ಬ್ರೋ, ನಾವು ಇಟ್ಕೋತೀವಿ ಅಂತ ಒಂದೆರಡು ಮೂರು ಮೆಸೇಜಸ್ ಬಂತು. ಅವುಗಳನ್ನ ಓಪನ್ನು ಮಾಡೋಕ್ಕೆ ಹೋಗಿಲ್ಲ ನಾನು. ಸೊ ಇದಕ್ಕಿಂತ ಮುಂಚೆ ನಮ್ಮ ಬೈಗಳು ಹೇಳ್ತಿದ್ರು ನಮಗೆ, ಯೂನಿಕ್ಕಾಗಿ ಇಟ್ಕೊಂಡಿದ್ಯಾ ಹೆಸರು, ವೇಸ್ಟ್ ಮಾಡಬೇಡ, ವೀಡಿಯೋಸ್ ಮಾಡು ಅಂತ. ನಾವು ಒಂದಾನೊಂದು ಕಾಲದಲ್ಲಿ, ಅಂದರೆ ಆ ಕಾಲ ನೈನ್ಟೀನ್ ಫಾರ್ಟಿ ಸೆವೆನ್ ಏನಲ್ಲ, ಇವಾಗ ಇತ್ತೀಚೆಗೆ ಒಂದು ವರ್ಷದ ಹಿಂದ್ಗಡೆ ವೀಡಿಯೋಗಳು ಮಾಡ್ತಾಯಿದ್ವಿ ಅಲ್ಪ ಸ್ವಲ್ಪ. ಆಮೇಲೆ ಒಂದು ಕಡೆ ದಬಾಕೊಂಡ್ವಿ ಗುರು. ದಬಾಕೊಂಡಾದ್ಮೇಲೆ ಅದಕ್ಕಂತ ವೀಡಿಯೋ ನಿಲ್ಲಿಸಿಲ್ಲ. ಆಫೀಸ್ ಕಡೆ ಫುಲ್ಲು ಭಯಾನಕ ಕೆಲಸಗಳು, ಅದಕ್ಕೋಸ್ಕರ ಟೈಮ್ ಸಿಕ್ಕಿರಲಿಲ್ಲ. ರೊಟೀನ್ ಇದ್ದಿದ್ದು ಆಫೀಸು, ಜಿಮ್ಮು, ಮನೆ, ಮನೆ, ಆಫೀಸು, ಜಿಮ್ಮು. ಸೊ ಅದಕ್ಕೋಸ್ಕರ ಆಯಿತು, ಹೆಸರು ಉಳಿಸ್ಕೋಬೇಕು, ಹೆಸರು ಇಂಪಾರ್ಟೆಂಟ್ ಅಂದ್ಬಿಟ್ಟು ಸರಿ ಕಡ್ದು ಗುಡ್ಡೆ ಹಾಕೋಣ, ಮತ್ತೆ ಸ್ಟಾರ್ಟ್ ಮಾಡೋಣ. ಒಂದು ವರ್ಷದ ಹಿಂದ್ಗಡೆ ಹೊಸ್ದಾಗೆ ಗೋಪ್ರೋ ಹೀರೋ ಲೆವೆನ್ ತೊಗೊಂಡಿದ್ದಿದ್ದು, ಒಂದೇ ಒಂದು ರೈಡ್ ಹಾಕೊಂಡು ಹೋದೆ. ಇಲ್ಲಿ ಇಲ್ಲಿ ಇಲ್ಲಿಗೆ ಬಂದಿದೆ, ಇಲ್ಲಿಗೆ ಬಂದಿದೆ, ವಜ್ರಾಗೆ ಇದು ವರ್ಲ್ಡ್ ಮೋಟರ್ ಸೈಕಲ್ ಡೇಗೆ ಬಂದಿದೆ ಹೋದ ವರ್ಷ. ಕ್ಯಾಮ್ರಾ ಹಾಕ್ಕೊಂಡು ಇದು ಹಾಕೊಂಡು ಬಿ ಆರ್ ಹಿಲ್ಸ್ ಒಂದ್ಸತಿ ಹೋಗಿದ್ದೆ. ಆಮೇಲೆ ಮೂರನೇ ರೈಡು ಹೋಗಿ ದಬಾಕೊಂಡು ಅದಾದಮೇಲೆ ಸ್ಟಾಪ್ ಮಾಡಿಬಿಟ್ಟೆ. ಯಾಕೋ ರೈಡಿಂಗ್ ಆಗಿ ಬರೋಲ್ಲ ಸದ್ಯಕ್ಕೆ, ಬೇಡ, ಏನೇನೋ ಕಾರ್ಯಕ್ರಮಗಳು ಕಣ್ಮುಂದೆನೇ ಕಾಣಿಸ್ತು, ಸರಿ ಬೇಡ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದೆ. ಇವಾಗ ಹೆಸರು ಉಳಿಸ್ಕೊಳ್ಳೋ ಕಾರಣಕ್ಕೋಸ್ಕರ ಇನ್ಸ್ಟಾಗ್ರಾಮಲ್ಲಿ ಕಿತ್ತಿ ಗುಡ್ಡೆ ಹಾಕೋಣ ಅಂತ ಬಂದಿದ್ದೀನಿ. ನನ್ನ ಮಗಂದು ವರ್ಟಿಕಲ್ಲು ಕ್ಯಾಮ್ರಾ ಹಾಕೊಳ್ಳೋಣ ಅಂದರೆ ಅಷ್ಟೊಂದು ನಾಲೆಜ್ ಬಂದಿಲ್ಲ ಗುರು ನನಗೆ. ಅದಕ್ಕೋಸ್ಕರ ಹಾರಿಜೆಂಟಲಲ್ಲೇ ಮಾಡ್ತಾಯಿದ್ದೀನಿ. ಹಾರಿಜೆಂಟಲ್ನೇ ಸ್ವಲ್ಪ ವೈಡ್ ಮಾಡಿರ್ತೀನಿ, ಅದು ಮುಂದ್ಗಡೆ ಕಾಣಿಸೋದು ಸ್ವಲ್ಪ ಬ್ಲರ್ ಆಗಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹತ್ತು ಗಂಟೆಗೆ ಇರೋ ಆಫೀಸ್ ನಂದು ಲಾಗಿನ್ ಹತ್ತು ಗಂಟೆಗೆ, ಒಂಬತ್ತು ಮೂವತ್ತೈದಕ್ಕೆ ಆಫೀಸ್ ಬಿಟ್ಟಿದ್ದೀನಿ. ಮನೆಯಿಂದ ಆಫೀಸು ಹದಿನಾಲ್ಕು ಹದಿನೈದು ಕಿಲೋಮೀಟ್ರ್ ಬರುತ್ತೆ. ಟೂ ಟೀಗ ಅಂಚಲಿ ಅಂದರೆ ಅವಾಗಿಂದ ಹಿಂಗೆ ಅಯ್ಯೋ, ಕೆಟ್ಟ ಮಾತೆಲ್ಲ ಮಾತಾಡಬಾರ್ದು, ಇತ್ತೀಚೆಗೆ ನಾವು ಅಮ್ಮ ಬೇರೆ ನೋಡ್ತಾರೆ.
ಹುಷಾರ್.
ಇಲ್ಲಿಂದ ಇಂದಿರಾನಗರ್ ಕಡೆ ಗುರು ಆಫೀಸ್ ಇರೋದು. ನನ್ನ ಮಗಂದು ಎಲ್ಲಿಂದ ಯಾವ ಕಡೆ ಹೋದರು, ಶಾರ್ಟ್ ಕಟ್ಟಲ್ಲಿ ಹೋದ್ರು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಂತಿರ್ತಾರೆ ಟ್ರಾಫಿಕ್ ಮಾಡಿಕೊಂಡು. ಈ ಇನ್ಸ್ಟಾಗ್ರಾಮ್ಗಳಲ್ಲಿ ವೀಡಿಯೋಸ್ಗಳನ್ನ ನೋಡಿ ನೋಡಿ ನನ್ನ ಮಗಂದು ಓವರ್ಟೇಕ್ ಹೊಡಿಯೋಕ್ಕೆ ಭಯ ಆಗುತ್ತೆ. ಅದರಲ್ಲೂ ಮೇನಾಗಿ ಬಸ್ಗಳು, ಆ ಕಡೆ ಲಾರಿಗಳು ಕಿಲೋಮೀಟ್ರ್ ಗಟ್ಟಲೆ ನಿಂತಿರ್ತವೆ ಇಲ್ಲಿ. ಹಂಗೆ ಹಂಗೆ ಒನ್ ವೇಲ್ ಬರಬೇಕೆಲ್ಲ. ನಾನು ಹೋಗ್ತಾ ಇದ್ದಿದ್ದು ಹಳೆ ಆಫೀಸು, ಸೊ ಅದು ಮಾರತಳ್ಳಿ ಹತ್ರ ಬ್ರೂಕ್ಫೀಲ್ಡು. ಅಲ್ಲಿಗೂ ಕ್ಯಾಮ್ರಾ ಹಾಕೊಂಡು ಹೋಯ್ತಿದ್ದೆ ಅವಾಗ ಸ್ವಲ್ಪ ದಿವಸ, ಅಂದರೆ ಒಂದೂವರೆ ವರ್ಷ ಆಯಿತು ಅಲ್ಲಿ ಕೆಲಸ ಬಿಟ್ಟು. ಅಲ್ಲಿ ಕ್ಯಾಮ್ರಾ ಹಾಕೊಂಡು ಹೋಗ್ಬೇಕಾದ್ರೆ ಏನೂ ಅನ್ನಿಸ್ತಿರ್ಲಿಲ್ಲ ಗುರು. ಈ ರೋಡಲ್ಲಿ ಕ್ಯಾಮ್ರಾ ಹಾಕೊಂಡು ಹೋದ್ರೆ ಏನೋ ಒಂಥರ ಎಲ್ಲ ಹತ್ರದಲ್ಲೇ ಪಕ್ಕದ ಪಕ್ಕದ ಮನೆಯವ್ರ ಥರನೇ ಅನಿಸ್ತಾರೆ. ಅಣ್ಣ ಒಂಚೂರು ಸ್ಲೋ ಮಾಡೋಣ, ಓಡ್ತೀನಿ. ಟೈಮ್ ಬೇರೆ ಆಗೋಯ್ತು, ಒಂಬತ್ತು ಮುಕ್ಕಾಲು, ಹದಿನೈದು ನಿಮಿಷದಲ್ಲಿ ಇನ್ನೂ ಎಂಟು ಕಿಲೋಮೀಟ್ರ್ ಇದೆ. ಸಿಗ್ನಲ್ ಬಿಟ್ಟು ಹತ್ತು ಸೆಕೆಂಡ್ ಆದರೂ ನಮ್ಮ ಜನ ಹೋಗಲ್ಲ. ಮುಂದೆ ಇರೋನ್ ಗಾಡಿ ಎತ್ತಿದ ಮೇಲೆ ಆವಾಗ ಇವ್ರು ಸ್ಟಾರ್ಟ್ ಮಾಡಿ ಫಸ್ಟ್ ಗೇರ್ಗೆ ಹಾಕಿ ನಿಧಾನಕ್ಕೆ ಕ್ಲಚ್ ಬಿಟ್ಟು ಆಮೇಲೆ ಹೋಗೋದು. ಇಲ್ಲಿಂದ ಅಳ್ಸೂರು ತನಕ ಹೋಗ್ಬೇಕಂದ್ರೆ ಇದು ರೋಡ್ ಇದೆಯಲ್ವಾ, ಕಬ್ಬನ್ ರೋಡು, ಅಂದರೆ ಇಲ್ಲಿ ಕೋಲ್ಸ್ ಪಾರ್ಕ್ ರೋಡು, ಒಬ್ಬೊಬ್ರು ಒಂದೊಂದು ರೋಡ್ ಕರೀತಾರೆ ಗುರು, ತಿಳ್ಕೊಳ್ರಿ. ಇಲ್ಲಿಂದ ಅಲ್ಸೂರ್ಗೆ ಹೋಗೋ ಒಂದು ರೋಡು, ಒಂದು ಸಿಗ್ನಲಾ ತಗೊಳ್ರಿ, ಇಲ್ಲಿ ಹೋಗಿದ್ದೆ ಇನ್ನೊಂದು ಸಿಗ್ನಲ್ ಬೀಳುತ್ತೆ. ಹೇಳಿಲ್ವಾ ಇಲ್ಲೊಂದು ಸಿಗ್ನಲು. ಹೋಗ್ರೋಣ ಹೋಗೋಣ, ಟೈಮ್ ಆಗ್ಬಿಟ್ಟೈತೆ. ಹನ್ನೊಂದು ಗಂಟೆಗೆ ಮೀಟಿಂಗ್ ಬೇರೆ ಇದೆ ಕ್ಲೈಂಟ್ ಜೊತೆ. ಏನಂದರೆ ಏನೂ ನೋಡ್ಕೊಂಡಿಲ್ಲ, ಏನಂತ ಹೇಳಿ ಅಂತ ಗೊತ್ತಿಲ್ಲ. ಓ ಹಂಗೆ ನಿಲ್ಸ್ಕೊಂಬಿಡ್ಬೇಕು ಹಿಂಗೆ. ಅಣ್ಣ ತಗೊಳ್ಳಿ ಇಲ್ಲೊಂದು. ಇದು ಆ್ಯಕ್ಚುಲಿ ಸಿಗ್ನಲ್ ಅಲ್ಲ, ಇಲ್ಲೇ ಕೈ ಹಾಕಿ ನಿಲ್ಲಿಸ್ತಾರೆ. ಹಾಂ ಬಾಣ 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 ಹಂಗೆ ಬರ್ಬೇಕಣ್ಣ. ಆ ನಾಲ್ಕು ಸಿಗ್ನಲ್ ದಾಟ್ಬಿಟ್ಟೆ ಇಲ್ಲಿ. ಇದು ಒಂಥರ ದೇವ್ರು ವರ ಕೊಟ್ಟಂಗೆ ಸಿಗ್ನಲ್ ದಾಟ್ಬಿಟ್ರೆ. ಅಮ್ಮ ಇಲ್ಲಿ ದಾಟೋಕ್ಕೆ ಇವ್ರುಗಳೆಲ್ಲ ನಾಳೆಗೆ ಹೋಯ್ತಾರೆ. ಪ್ರಭಾನ್ ಹೋಗ್ರು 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 ಹೋಗ್ರು. ಐದು ದಾಟ್ಬಿಟ್ಟೆ. ಇವಾಗ ಅಲ್ಲಿ ಏನು ಐದು ಸಿಗ್ನಲ್ ದಾಟಿದೆ ನೋಡಿ, ಆ ಐದರದ್ದು ಸೆಕೆಂಡು ಅಷ್ಟು ನಿಮಿಷ ಅಷ್ಟು ಟೈಮು ಇಲ್ಲಿ ಕಾಯ್ಕೊಂಡು ಇದೊಂದು ಸರ್ಕಲ್ ದಾಟೋಕ್ಕೆ ಟೈಮ್ ಹಿಡಿಯುತ್ತೆ. ಬಾಣ ಬಾಣ ಹೇಳಿಲ್ವಾ, ಇಲ್ಲಿ ಇದು ಎರಡನೇ ಸಿಗ್ನಲ್ ಕಾಯ್ಕೊಂಡು ನಿಂತಿರೋದು ನಾನು. ಈ ರೋಡ್ ಮೊದಲೇ ಚಿಕ್ಕದು, ಅದರಲ್ಲಿ ಇವ್ರುಗಳು ಬೇರೆ ರೋಡ್ ಪಕ್ಕದಲ್ಲೇ ಪಾರ್ಕಿಂಗ್ಗಳು, ಅದು ಸೈಡಲ್ಲಿ ಹಾಕ್ದಿರೆ ಹಿಂಗೆ ಕ್ರಾಸ್ ಕ್ರಾಸ್ ಆಗಿ ಹಾಕೋದು. ಹಾಂ ತಗೊಳ್ಳಿ ಮೂರನೇ ಸಿಗ್ನಲ್ ಇಲ್ಲೇ ಇನ್ನೊಂದು ಸತಿ ಬಿತ್ತು. ಏನು ಅನ್ಸ್ತಿಲ್ಲ ಗುರು, ಕ್ಯಾಮ್ರಾ ಹಾಕ್ಕೊಂಡು ನಾಚಿಕೆ ಏನೂ ಆಗ್ತಿಲ್ಲ. ಸಿಗ್ನಲ್ ನಿಲ್ಸೋನೆ ಬಂದಿರಬೇಕಾಗಿತ್ತು ಯಾರಾದರೂ, ಹಂಗೆ ಹಾಕ್ಕೊಟ್ಬಿಡ್ತಾ ಇದೆ ಪೊಲೀಸವ್ರನ್ನ ಟ್ಯಾಗ್ ಮಾಡಿ ವೀಡಿಯೋದಲ್ಲಿ.
ಮುಚ್ಚಲ್ಲ ಬಾಯ್ಲಿ, ಕಂಡಿದ್ದೀನಿ.
ಈ ರೋಡ್ಗೆ ಆ ರೋಡ್ಗೆ ಮದುವೆ ಮಾಡಿಸ್ತಾರೆ ಅನ್ಸುತ್ತೆ, ಅದಕ್ಕೆ ಈ ರೋಡ್ನ ಇನ್ನೂ ಪೂರ್ತಿ ಕಂಪ್ಲೀಟಾಗಿ ತೆಗ್ದಿಲ್ಲ. ಓದು ದಸರಾಗೆ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಿದ್ದು, ಈ ದಸರಾ ಬಂದ್ಬಿಡ್ತು, ಇನ್ನೇನು ಒಂದು ತಿಂಗಳಿದೆ. ಅದೇನು ಮಾಡ್ತಾವ್ರಪ್ಪ. ಇಲ್ಲೊಬ್ಬ ದಿನಾ ಬರ್ತಾನೆ ಗುರು ಜೆ ಸಿ ಬಿ ಇಟ್ಕೊಂಡು, ಇವತ್ತು ಬರ್ತಾನೋ ಇಲ್ವೋ ಅಡ್ಡ ಬಂದೇ ಬರ್ತಾನನ್ಸ ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಹಾಂ ತಗೊಳ್ಳಿ, ಇಲ್ಲೇ ಅವನೇ ಮಣ್ಣೆ ಎತ್ತಾಕ್ತವನು ಇವತ್ತು, ಇಲ್ಲಾಂದರೆ ಆರಕ್ಕೂ ಬಂದ್ಬಿಡ್ತಾನೆ ಇಲ್ಲಿ ರೋಡ್ಗೆ ಸೆಂಟ್ರಿಗೆ ಬಂದ್ಬಿಟ್ಟು ಅವನದೊಂದು ಹತ್ತು ನಿಮಿಷ. ಎಲ್ಲ ಈ ಹಿಂದಿಯವರೇ, ಅಷ್ಟು ದೊಡ್ಡ ಜಾಗ ಐತೆ ಅಲ್ಲಿ ತಿರ್ಗಿಸ್ಕೊಳ್ಳಲ್ಲ ಅವನು, ಇಲ್ಲಿ ಬಂದ್ಬಿಟ್ಟು ಸೆಂಟ್ರ್ ರೋಡಿಗೆ ತಿರ್ಗಿಸ್ಬಿಡೋದು. ಆ ಕಡೆ ಒಂದು ಹತ್ತು ನಿಮಿಷ ನಿಲ್ಸೋದು ಗಾಡಿ, ಈ ಕಡೆ ಒಂದು ಹತ್ತು ನಿಮಿಷ ನಿಲ್ಸೋದು. ಹೌದು, ನಾನು ಆವಾಗಲೇ ನನ್ನ ಚಾನಲ್ ಹೆಸರು, I mean ನನ್ನ ಇನ್ಸ್ಟಾ I D ಹೆಸರು ಯುನಿಕ್ ಆಗಿದೆ ಅಂದೆ, ಹೆಸ್ರು ಹೇಳಿದ್ನ? Bengaluru rider B R K. You can call me guys B R K, Bengaluru rider Kannada ಅಂತ ಹೆಸರು.